ಇದು ಸ್ಟಾರ್ಟಿಂಗ್ ರೇಟ್ ನೋಡ್ರಿ.
ಏನ್ ಮೇಡಮ್ ಇದು ಪ್ರೈಸ್ ರೀ?
₹75 ಸ್ಟಾರ್ಟ್.
ಬರೀ 70 75 ರೂಪಾಯಿಂದ ಸ್ಟಾರ್ಟ್ ರೀ.
₹35 with box ರೀ.
With box one
80 rupees ಅಂತ ಸ್ಟಾರ್ಟಿಂಗ್ ಕಾಟನ್.
ಮನಿ ಸೀರೆ ರೀ.
₹290 ಸ್ಟಾರ್ಟಿಂಗ್.
200. ಕಿಟ್ಟಿ ಪಾರ್ಟಿ ಸಾರೀಸ್ ನೋಡ್ರಿ, ಇದು ಹೆಂಗೈತಿ. ಕ್ಯಾ ಬಾತೆ, ಪಾರ್ಟಿ ಮಾಡಕ್ ಅಡ್ಡಿ ಇಲ್ಲ. ಏನ್ ಮಸ್ತ್ ಸ್ಮೂತ್ ಫ್ಯಾನ್ಸಿ ಬ್ಲೌಸ್ ಬರ್ತೈತಿ. ಏನ್ ಪ್ರೈಸ್ ಸರ್ ಇದು?
ಇದು ₹130 ಸ್ಟಾರ್ಟಿಂಗ್ ಆಗುತ್ತೆ.
ಬರ್ Mysuru silk.
Type crepe.
Okay, ಏನ್ ಪ್ರೈಸ್ ಸರ್ ಇದು?
ಇದು ₹450.
ನೋಡ್ರಿ. ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು 385.
ತಗೋತೀರಾ ಈ ತಗೋರಿ, ಈ ತಗೋತೀರಾ ಈ ತಗೋರಿ. ನೋಡ್ರಿ ಇಲ್ಲಿ ಯಾವ ತಗೋತೀರಿ ಯಾವ ತಗೋರಿ. ಇದು ಗುಳೇರ್ ಗುಡ್ದಿಂದ ಬಂದ್ರಿ, ಕುಷ್ಟಗಿಂದ ಬಂದಿರಿ ನೋಡ್ರಿ, ಅಷ್ಟು ದೂರಿಂದ ಬಂದಾರ ಅವ್ರು. ಕೇಳಾತಿದ್ರಿ ಹೋಲ್ಸೇಲ್ ಸಾರಿ ಅಂಗಡಿ ಇದನ್ ಮಾಡ್ರಿ ವಿಡಿಯೋ ಅಂತೇಳಿ. ಇದ್ ನೋಡ್ರಿ, ನಾವ್ ಬಂದೇವಿ ಈಗ ನೋಡ್ರಿ. Kesar fashion Hubballi, fully wholesale shop ಇದೆ. ಬರ್ರಿ ಹೋಗಿ ವಿಸಿಟ್ ಮಾಡೋಣ. ನೋಡ್ರಿ, ಫುಲ್ ಕಸ್ಟಮರ್ ಫುಲ್ ತುಂಬ್ಯಾರ ನೋಡ್ರಿ. ಕ್ಯಾ ಬಾತ್ ಹೈ ನೋಡ್ರಿ. ಓಕೆ, ಹುಬ್ಬಳ್ಳಿಯ ಇದೇನೈತಲ್ಲ ನೋಡ್ರಿ ಹೋಲ್ಸೇಲ್ ಶಾಪಿಗೆ. ಓಕೆ ಸರ್, ಇದು ನಿಮ್ ಶಾಪ್ ಹೆಸರೇನು? ಈ ಶಾಪ್ ಎಲ್ಲಿ ಬರ್ತೈತ್ರಿ?
ಇದು kesar fashion ಅಂತ ಸರ್ ಶಾಪ್. ಇದು ಕಾಳಮಕ್ಷಿ ಕಡೆ ಬರ್ತೈತಿ.
ಕಾಳಮ್ಮಾಕ್ಷಿ ಕಡೆ.
ನಿಯರ್ ಸುಕೋ ಬ್ಯಾಂಕ್ ಸರ್. ಹೋಲ್ಸೇಲ್ ಅಂಗಡಿ ಇದು ನಮ್ದು.
Yes sir.
ಎಲ್ಲ ಬರೀ ವ್ಯಾಪಾರಸ್ಥರಿಗೆ, ಮಾರೋರಿಗೆ ಕೊಡ್ತೇವಿ.
Okay sir.
Help ಮಾಡ್ತೇವೆ. ಮನಿ ಮಾರೋರಿಗೆ ಬರ್ರಿ, ಹೆಲ್ಪ್ ಮಾಡ್ತೇವಿ, ತಿಳಿಸ್ಕೊಡ್ತೇವಿ.
ಕಡಿಮೆ ಬಜೆಟ್ ನೀವು ಸ್ಟಾರ್ಟ್ ಮಾಡೋರ್ನು ಬಂದ್ರೆ ಹೆಂಗ್ ಮಾರುದು ಎಲ್ಲ ಟೆಕ್ನಿಕ್ ಹೇಳ್ಕೊಡ್ತೀರಿ.
ಸ್ಟಾರ್ಟ್ ಮಾಡ್ತೇವೆ ಸರ್. ಎಸ್ ಸರ್, ಹೇಳ್ಕೊಡ್ತೇವೆ ಸರ್ ಅಗದಿ ರೀ.
ನೋಡಿ ಸ್ನೇಹಿತರ, ನೀವು ಅಗದಿ ಕಡಿಮೆ ಬೆಲೆ ಒಳಗಿಂದ ನೀವು ಮನೆಯೊಳಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೇನೆ ಅಂದ್ರೆ ಎಲ್ಲ ಟೆಕ್ನಿಕ್ ಹೇಳ್ಕೊಡ್ತಾರೆ. ಬಂದ್ ಭೇಟಾಗ್ರಿ. ಅತಿ ಕಡಿಮೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಚಲೋ ಮಾರ್ಜಿನ್ ಒಳಗೆ ಸೇಲ್ ಮಾಡ್ಬೋದು,
ಸೇಲ್ ಮಾಡ್ಬೋದು. ಎಷ್ಟು ಪ್ರಾಫಿಟ್ ತಗೋಬೇಕು ಏನಂತೆಲ್ಲ ಹೇಳ್ಕೊಡ್ತೇವೆ sir.
ಎಲ್ಲ ಹೇಳ್ಕೊಡ್ತಾರೆ, business settle ಮಾಡ್ಕೊಡ್ತಾರೆ.
Yes sir, yes sir.
ಇಲ್ಲೂ ಒಬ್ರು ಓನರ್ ಕುಂತಾರ, ಇವರು ಇಲ್ಲಿ ಯಾವಾಗಿದ್ರು ನಿಮ್ಗೆ ಹೆಲ್ಪ್ ಮಾಡಕ್ ರೆಡಿ ಇರ್ತಾರ.
ನಮಸ್ಕಾರ.
ಬಂದ್ ಭೇಟಾಗ್ರಿ. ಆಮೇಲೆ ಸರ್, ನಿಮ್ಮಲ್ಲಿ ಎಷ್ಟು ರೇಟ್ ನಿಂದ ಸ್ಟಾರ್ಟಿಂಗ್ ಆಗ್ತೈತಿ ಸಾರಿ?
₹70 ಇಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಶಾಪ್.
ಬರೀ 70 ರೂಪಾಯಿದಿಂದ ಸ್ಟಾರ್ಟ್ ಆಗ್ತೈತ್ರಿ.
₹70 ಸ್ಟಾರ್ಟ್.
ಓಕೆ, ಲಾಸ್ಟ್ ಎಂಡ್ ಎಲ್ಲಿ ಮಠ ಇರ್ತೈತ್ರಿ?
ಎಂಡ್ ಸರ್ ಟಿಲ್ ₹10,000, 12,000 ಟಿಲ್ ಅಲ್ಲಿ ಮಟ.
ಅಲ್ಲಿ ಮಠ ಸಿಗ್ತೈತ್ರಿ. ಓಕೆ, ಎಲ್ಲಾ ತರ ವೆರೈಟಿ.
ಎಸ್ ಸರ್, ಎಲ್ಲ ಕಂಚಿ, ಎಲ್ಲ ಮದುವೆ ಸೀರೆ ಎಲ್ಲ ಸಿಗುತ್ತೆ ಸರ್.
ಎಸ್ ಸರ್. ನೋಡ್ರಿ ಸ್ನೇಹಿತರೆ, ಹಿಂಗೈತಿ. ಬರ್ರಿ, ಅವ್ರ ಕಡೆ ಯಾವ್ಯಾವ ಅದಾವ ಸರ್ ತೋರಿಸ್ತಾರ, ಹೋಗಿ ನೋಡ್ಬರೋಣ. ನೋಡ್ರಿ, ಎಲ್ಲ ಕಸ್ಟಮರ್ ಬಂದಾರ ನೋಡ್ರಿ, ಇಲ್ಲಿ ಕಸ್ಟಮರ್ ಎಲ್ಲ ಬಂದಾರ ನೋಡ್ರಿ. ಇವರೆಲ್ಲ ಒಯ್ಯಾಕ್ನ ಬಂದಾರ ಇಲ್ಲಿ ಕಸ್ಟಮರ್. ಓಕೆ ಸರ್, ಫಸ್ಟ್ ಯಾವ್ದಾರ ಒಂದ್ ತೋರಿಸ್ರಲ್ಲ ನಮಗೀಗ ಸ್ಟಾರ್ಟಿಂಗ್ ಪ್ರೈಸ್ ಇದ್ದಿದ್ದು ತೋರಿಸ್ರಿ.
ತೋರಿಸ್ತೀವಿ ಮೇಡಮ್.
ಇವರೆಲ್ಲ ಕಸ್ಟಮರ್.
ಸ್ಟಾರ್ಟಿಂಗ್ ರೇಟ್
ಇವ್ರ ಶಾಪ್ ಒಳಗ್ ನೀವು ಇವ್ರ ಶಾಪ್ ಒಳಗ್ ನೀವು ಯಾವಾಗಿಂದ ಒಯ್ಯಾಕತ್ತೀರಿ?
ಕೇಳ್ರಿ.
3 ವರ್ಷ. ಚಲೋ ಅನ್ಸೈತಿ ನಿಮಗ, ರೇಟು ಚಲೋ ಅನ್ಸೈತಿ. ಇಲ್ಲೆಲ್ಲ ಬಂದ್ ಕೂಡಲೇ ರೆಸ್ಪಾನ್ಸ್ ಚಲೋ ಮಾಡ್ತಾರ ನಿಮಗ, ಎಲ್ಲ ಅನುಕೂಲ ಮಾಡ್ಕೊಡ್ತಾರ್ರಿ. ಓಕೆ ನೋಡ್ರಿ, ಯಾವ ಊರಿಂದ ಬಂದ್ರಿ ಸರ್?
ಇಲ್ಲ ಐತಣ್ಣ ಸ್ಟಾರ್ಟಿಂಗ್ ರೇಟ್.
ಇದು ಓಕೆ ನೋಡ್ರಿ. ಓಕೆ, ಹಿಂಗೈತ್ ನೋಡ್ರಿ ಸ್ನೇಹಿತರ.
ತೋರಿಸಿ, ಒಂದು ಸ್ಟಾರ್ಟಿಂಗ್ ಒಂದು ತೋರಿಸಿ, ನಾವು ಬಂದು
ಕಡಿಮೆ ಪ್ರೈಸಿನ ಫಸ್ಟ್ ತೋರಿಸ್ರಿ ನೋಡ್ರಿ, ತೋರಿಸ್ತಾರ ನೋಡ್ರಿ. ನೋಡಿ ಸ್ನೇಹಿತರೆ, ಹಿಂಗೆಲ್ಲ ರೆಡಿ ಇರ್ತಾವ. ಓಕೆ, ಇವರೆಲ್ಲ ನೋಡ್ರಿ ಕಸ್ಟಮರ್ ಬಂದಾರ. ಇವರೆಲ್ಲ ಮನೆಯೊಳಗೆ ಸೇಲ್ ಮಾಡುವಂತ.
ಇದು ಸ್ಟಾರ್ಟಿಂಗ್ ರೇಟ್ ನೋಡ್ರಿ. ಇದು
ಏನ್ ಮೇಡಮ್ ಇದು ಪ್ರೈಸ್ ರೀ?
₹75 ಸ್ಟಾರ್ಟ್ ಇದೆ.
ಬರೀ 70 75 ರೂಪಾಯಿಂದ ಸ್ಟಾರ್ಟ್ ರೀ.
ಒಂದ್ ಬಂಡಲ್ 25 ಪೀಸ್ ಇರ್ತೈತಿ
ಒಂದ್ ಬಂಡಲ್ ಒಳಗೆ 25 ಪೀಸ್ ಇರ್ತೈತ್ರಿ.
Starting rate.
ಈಗ ಮನೆಯೊಳಗ್ ಮಾರೋರ್ ಇದು ಬಂಡಲ ತಗೋಬೇಕೇನ್ರಿ?
ಹಾ, ಬಂಡಲ ತಗೋಬೇಕು.
ತಗೋಬೇಕ್ರಿ. ಓಕೆ, ಇದನ್ನ ಸೊ ಒಂದ್ 20-30 ರೂಪಾಯಿ ಮಾರ್ಜಿನ್ ಇಟ್ಟು ಸೇಲ್ ಮಾಡ್ಬೋದು, ಆರಾಮ್ ಸೇಲ್ ಆಗ್ತೈತಿ.
ಮಾಡ್ಬೋದು, ಸೇಲ್ ಮಾಡು ಆರಾಮ್ ಮಾಡ್ಬೋದ್ರಿ ಸೇಲ್.
ಓಕೆ, ಕ್ವಾಲಿಟಿನೂ ಚಲೋ ಇರ್ತೈತ್ರಿ ಇದು.
ಕ್ವಾಲಿಟಿ ಮಸ್ತ್, ಫಸ್ಟ್ ಒನ್ ಕ್ವಾಲಿಟಿ ಇರ್ತೈತಿ ಇದ್ರಾಗ.
ಓಕೆ, ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ಪ್ರೈಸ್ ಇಂದ ಯಾವ್ದೈತ್ರಿ?
ನೆಕ್ಸ್ಟ್ 180ರದ ಒಂದೇ.
180 ರೀ. ಓಕೆ, ವಿತ್ ಬ್ಲೌಸ್ ರೀ. ಓಕೆ
ಇದು ನೋಡ್ರಿ ಸರ್, ಬರೀ ₹135 ವಿತ್ ಬಾಕ್ಸ್ ರೀ.
ಓಕೆ ಸರ್, ಏನ್ ಪ್ರೈಸ್ ಸರ್ ಇದು? ವಿತ್ ಬಾಕ್ಸ್ ₹135 ವಿತ್ ಬಾಕ್ಸ್.
35,
ಓಕೆ, ಬರೀ 135 ರೂಪಾಯಿಗೆ 5 ರೂಪಾಯಿ.
ಬರೀ 135 ವಿತ್ ಬಾಕ್ಸ್.
ಕ್ವಾಲಿಟಿನೂ ಎಕ್ದಮ್ ಸ್ಮೂತ್ ಐತಿ ನೋಡ್ರಿ.
ಕ್ವಾಲಿಟಿ ಎಲ್ಲ ಸ್ಮೂತ್ ಬರ್ತೈತಿ.
Yes sir. Okay okay, ಇದ್ರಾಗ್ನು piece bundle ಎಷ್ಟು ಬರ್ತೈತಿ ಸರ್ ಇದು ತಗೊಳ್ಳೋದಾದ್ರ?
4 ಪೀಸಿನ ಬಂಡಲ್ ಬರ್ತಾವ್ರಿ, 4-4 ಪೀಸಿನ ಬಂಡಲ್.
4 ಪೀಸಿನ ಬಂಡಲ್. ಓಕೆ,
ಓನ್ಲಿ ಮಾರೋರಿಗೆ ಅಷ್ಟ ಕೊಡ್ತೇವ್ರಿ.
ಅದೇ ಮನೆಯೊಳಗೆ ಮಾರೋರಾಗ್ಲಿ, ಅಂಗಡಿ ಇರ್ಲಿ, ಏನೂ ಇರ್ಲಿ.
ಹಾ, ಮಾರೋರ್ ಅಷ್ಟೇ ರೀ.
ಓಕೆ, ಅಥವಾ ಫಂಕ್ಷನ್ಗೆ ಏನಾರ ಒಯ್ಯವ್ರಿದ್ರು ಒಯ್ಬೋದು.
ಹಾ,
ಓಕೆ ಓಕೆ, ಇದೇನ್ ಪ್ರೈಸ್ ರೀ ಇದು?
ಇದು ನೋಡ್ರಿ, 180 ರುಪೀಸ್ ಅಂತ ಸ್ಟಾರ್ಟಿಂಗ್ ಕಾಟನ್,
ಪಿಂಕ್ ಏನ್ ಪ್ರೈಸ್ ಸರ್? ಓಕೆ, 180ರಿಂದ ಕಾಟನ್ saree ಸ್ಟಾರ್ಟ್ ನೋಡ್ರಿ. 180ರಿಂದ ನೋಡ್ರಿ, ಎಕ್ದಮ್ ಸ್ಮೂತ್ ಐತಿ. ಆರಾಮ್ ಸರಿ 220 230 ಸೇಲ್ ಮಾಡ್ಬೋದ್ರಿ ಇದು. ಓಕೆ, ಪ್ಯೂರ್ ಕಾಟನ್ ನೋಡ್ರಿ ಇಲ್ಲಿ.
ಪ್ಯೂರ್ ಕಾಟನ್ ಬರ್ತೈತಿ.
ಓಕೆ ಓಕೆ,
ಅದ್ರಾಗ ಫ್ಯಾನ್ಸಿ ಬ್ಲೌಸ್,
ಏ ಐತಲ್ರಿ ಇದು ತೋರ್ಸನಿ, ಮ್ಯಾಲ್ ತೋರ್ಸಿದೆ ನೀವು ಬ್ಯಾಡ.
ನೆಕ್ಸ್ಟ್ ರೀ. ಓಕೆ,
ಈ ಟೈಪ್ ಫ್ಯಾನ್ಸಿ ಬ್ಲೌಸ್ ಬರ್ತೈತ್ರಿ.
ಫ್ಯಾನ್ಸಿ ಬ್ಲೌಸ್ ಬರ್ತೈತಿ. ಏನ್ ಪ್ರೈಸ್ ಸರ್ ಇದು?
GST ಹಾಕ್ತಾರ್ರಿ.
ಇದು ₹130 ಸ್ಟಾರ್ಟಿಂಗ್ ಆಕೈತ್ರಿ.
ಬರೀ 130 ರೀ. 30 ನೋಡ್ರಿ, ವಿತ್ ಬ್ಲೌಸ್ ನೋಡ್ರಿ.
₹130 ಸ್ಟಾರ್ಟಿಂಗ್.
ಕ್ಯಾ ಬಾತ್ ಹೈ.
ಈ ಟೈಪ್ ಬರ್ತೈತಿ. ಆಪರೇಷನ್ ಸಿಂಧೂರ್
ಆಪರೇಷನ್ ಸಿಂಧೂರ್. ಆಮೇಲೆ ಇದ ಯಾವ್ದ್ರಿಪ್ಪ ಇನ್ನೊಂದು? ಕರಿಮನಿ ಸೀರೆ,
ಕರಿಮಣಿ ಸೀರೆ ಐತಿ.
ಕರಿಮನಿ ಸೀರೆ.
ಸಾಕ್ರಿ ಇಷ್ಟ್ರೊಳಗ್ರಿ.
ಆಮೇಲೆ ಕರಿಮನಿ ಸೀರೆ ನೋಡ್ರಿ ಇದು. ಇದೆಲ್ಲ ಕರಿಮನಿ ಸೀರೆ ನೋಡ್ರಿ. ಏನ್ರಿ ಕರಿಮನಿ ಸೀರೆ ಪ್ರೈಸ್ ಇದೆ?
ಇದ್ರಾಗ ನಿಮ್ಗೆ ₹290 ಸ್ಟಾರ್ಟಿಂಗ್ ಆಗುತ್ತೆ ಸರ್.
ಕರಿಮನಿ ಸೀರೆ ರೀ 290ರಿಂದ ಸ್ಟಾರ್ಟ್ ರೀ.
₹290 ಸ್ಟಾರ್ಟಿಂಗ್.
ಓಕೆ, ಆಮೇಲೆ ನಂದ ಗೋಕುಲ.
ಹೆಸರು ಬರ್ತಾವ ಸರ್
ಓಕೆ, ಒಟ್ಟು ಧಾರಾವಾಹಿ ಎಲ್ಲ ಸಿಗ್ತಾವ ನಿಮ್ ಕಡೆ.
ಎಲ್ಲದು ಸರ್ ವೆರೈಟಿ. ಹೆಸರು ಎಲ್ಲ ನೋಡ್ಕೊಂತ ಹೋದ್ರೆ ಎಲ್ಲ ವೆರೈಟಿ. ಇಡೀ ಶಾಪಿಗೆ ವಿಸಿಟ್ ಮಾಡ್ಬೇಕ್ರಿ.
ಓಕೆ, ವಿಸಿಟ್ ಮಾಡ್ಬೇಕು ಮತ್ತೆ ಮನಿಗಳ ಬಿಸ್ನೆಸ್ ಚಾಲೂ ಮಾಡೋದೆಲ್ಲ ಸೆಟಪ್ ಮಾಡ್ಕೊಡ್ತೀರಿ ನೀವು.
ಎಲ್ಲ ಎಲ್ಲ ಮಾಡ್ಕೊಡ್ತೇವೆ.
ಸ್ನೇಹಿತರ, ಆದಷ್ಟು ನೀವು ಅಂಗಡಿಗೆ ವಿಸಿಟ್ ಮಾಡ್ರಿ, ಎಲ್ಲಾ ತರ ನಿಮ್ಗೆ ಪ್ಲಾನ್ ಹೇಳ್ಕೊಡ್ತಾರ ಅವ್ರು.
ಎಲ್ಲ ಇಷ್ಟ ಎಲ್ಲ ತೋರ್ಸ್ಕೊಂತ ಹೋಗ್ಬೋದು.
ಆಮೇಲೆ ನಿಮ್ದ ಈಗ ಈ ಕಸ್ಟಮರ್ ನಿಮ್ ಕಡೆ ತಗೊಳಕತ್ರ, ಬಿಸ್ನೆಸ್ ಚಾಲೂ ಮಾಡಕತ್ರ, ನೀವು ಡೆಲಿವರಿನೂ ಕೊಡ್ತೀರ ಅವರಿಗೆ.
ಎಲ್ಲ ಕೊಡ್ತೇವೆ ಎಲ್ಲ.
ಒಂದ್ಸಲ ಅವ್ರು ನಿಮ್ಗೆ ಬಂದ್ ಭೇಟಿಯಾಗಿ ಡೆಲಿವರಿ ಕೊಡ್ತೀರಿ.
ಇದ್ ನೋಡ್ರಿ, ಟ್ರಾನ್ಸ್ಪೋರ್ಟ್ ಹೋಗುದು.
ಓಕೆ, ಇವೆಲ್ಲ ಹೋಗೋದೇನ್ರಿ, ಕಳ್ಸೋದೇ ಈಗ ಅದು?
ಹಾ,
ಓಕೆ ಓಕೆ, ತಗೋರಿ. ಆಮೇಲೆ ಟೂ ಏನ್ ಸರ್ ಪ್ರೈಸ್ ಇದೆ? ಫ್ಯಾನ್ಸಿ ಐಟಮ್ 230ರಿಂದ ಚಾಲು, ಒಂದ್ ಬಂಡಲ್ ಬರ್ತೈತ್ರಿ ಇದು.
ಅದು ರೀ ₹230 ಸ್ಟಾರ್ಟ್. ಹಾ, ಬಂಡಲ್ ಬರ್ತದೆ.
ಓಕೆ ನೋಡಿ ಸ್ನೇಹಿತರೆ, 230ರಿಂದ ಒಂದ್ ಬಂಡಲ್ ಬರ್ತೈತಿ. ಓಕೆ, ಎಲ್ಲ ಚಲೋ ಕ್ವಾಲಿಟಿ.
ಎಲ್ಲ ಚಲೋ ಕ್ವಾಲಿಟಿ ರೀ.
Yes sir.
ಬಟ್ಟೆ ಎಲ್ಲ ಚಲೋ ಬರ್ತೈತಿ ರೀ.
Okay sir, ಕಣ್ಣು ಮುಚ್ಚಿ ತೊಗೊಂಡು ಹೋಗ್ಬೋದು ಅವ್ರು.
ಏನ್ ಗ್ಯಾರಂಟಿ ಎಲ್ಲಾ ಕೊಡ್ತೇವಿ. ಎಲ್ಲ ತುಂಬ ಕಣ್ಣು ಮುಚ್ಚಿ ₹250.
Yes sir, ₹250. Okay, ಇದ್ರಾಗ ಡಿಸೈನ್ ಕಲರ್ ಮತ್ತೆ ಬೇರೆ ಬೇರೆ ಬರ್ತಾವ.
ಎಲ್ಲ ಬರ್ತಾವ್ರಿ ಸರ್.
ಓಕೆ ಓಕೆ, ನಿಮ್ಗೆ ನೋಡ್ರಿ, ಅತಿ ಕಡಿಮೆ ಬೆಲೆ ಒಳಗೆ ನಿಮಗೆ ಹೋಲ್ಸೇಲ್ ರೇಟ್ ಒಳಗೆ ನಿಮ್ಗೆ ಎಲ್ಲ ಕೊಡ್ತಾರ ನೋಡ್ರಿ. ನೋಡ್ರಿ ಈ ಥರ. ಓಕೆ, ಮತ್ತೆ ಕ್ಯಾಶ್ ಆನ್ ಡೆಲಿವರಿನೂ ಇರ್ತೈತಿ. ನಿಮ್ಗೆ ಏನಾರ ಬಂದು ನೀವು ಆರ್ಡರ್ ವಾಟ್ಸಪ್ನಾಗ ಅದೆಲ್ಲ ಸೆಲೆಕ್ಟ್ ಮಾಡಿಕೊಟ್ರೆ
ಎಲ್ಲ ಟ್ರಾನ್ಸ್ಪೋರ್ಟಿಗೆ ಹಾಕ್ತೀವಿ, ಎಲ್ಲ ಟ್ರಾನ್ಸ್ಪೋರ್ಟಿಗೆ ಹಾಕ್ತೀವಿ.
ಮಾಡ್ಕೊಡ್ತೀರಿ. ಓಕೆ ಓಕೆ, ಯಾವುದೇ ನಿರ್ಭೀತಿಯಿಂದ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
ಎಲ್ಲ ಮಾಡ್ತೀವಿ.
ಓಕೆ, ಅಪ್ ಟು ಎಲ್ಲಿ ಮಟ್ಟ ಹೋಗ್ತೈತಿ ನಿಮ್ದು ಡೆಲಿವರಿ?
ಎಲ್ಲ ರೀ, ಮುಂಡ್ರಿಗಿ, ಎಲ್ಲಾ ಕಡೆ ಹೋಗ್ತೀವಿ, ಎಲ್ಲಾ ದೂರ ದೂರ.
ದೂರ ದೂರ ಮಟನು ಹೋಗ್ತೇವ್ರಿ, ಆಲ್ ಓವರ್ ಕರ್ನಾಟಕ ಮಟನು. ಓಕೆ, ನೋಡಿ ಸ್ನೇಹಿತರೆ, ಜನ ನೋಡ್ರಿ ಇಲ್ಲಿ ಎಷ್ಟು ಬಂದಾರ ನೋಡ್ರಿ. ನೋಡಿ ಸ್ನೇಹಿತರೆ, ಈಗ ಮ್ಯಾಲ ಹೊಂಟೇವಿ. ಹಿಂಗೈತ್ ನೋಡ್ರಿ ಶಾಪ್ ಎಲ್ಲ ಅದ. ನೋಡಿ ಸ್ನೇಹಿತರೆ, ಹಿಂಗೈತಿ ಶಾಪ್. ಓಕೆ, ಬರ್ರಿ ಸ್ನೇಹಿತರೆ. ನೋಡ್ರಿ, ಗುಳೇದ ಗುಡದಿಂದ ಬಂದಾರ ಇವ್ರು. ಗುಳೇದ ಗುಡದಿಂದ ಬಂದ್ರಿ, ಕುಷ್ಟಗಿಂದ ಬಂದಿರಿ ನೋಡ್ರಿ, ಅಷ್ಟು ದೂರಿಂದ ಬಂದಾರ ಅವ್ರು. ಎಷ್ಟ ಈಗ ಯಾವಾಗಿಂದ ಬೆಳಿಗ್ಗೆ ಬಂದ್ರಿನ? ನೀವೆಲ್ಲಿ ಮನೆಯೊಳಗೆ ಸೇಲ್ ಮಾಡ್ತೀರ ಹೆಂಗ್ರಿ? ಮನೆಯೊಳಗೆ ಸೇಲ್ ಮಾಡ್ತೀರಿ. ಓಕೆ, ಎಷ್ಟ್ ದಿವ್ಸ ಆತ್ರಿ ಈಗ ಯಾಕತ್ತ? ಚಡಚಣ ಹೋಯ್ತಿದ್ರಿ. ಒಂದ್ ಸಾರಿದ ಒಂದು ನಾನು ಇದನ್ನ ಇಟ್ಟಿದ್ದಿಲ್ಲ ಪ್ರೈಸ್ ನೋಡಿದ್ರಿ ನೀವು ಹಾಕಿದ್ರಲ್ಲ ಗುಳೇದ ಗುಡ್ಡ. 3 ಮಂದಿ ಕೆಲ್ಸ ನಾವ್ ಅದ್ರಾಗ ಒಬ್ರಿಗೆ ಕೊಡದಿತ್ತದ, 3 ಮಂದಿ ಕೆಲ್ಸವಿ. ಸ್ನೇಹಿತರೆ, ಹಿಂಗ ಒಯ್ಯಾಕ್ ಬಂದಾರ ಕಸ್ಟಮರ್. Kesar ಸಾರೀಸ್ ನೋಡ್ರಿ, Hubballi Kesar fashion sarees ನೋಡ್ರಿ. ನೋಡ್ರಿ, ಇವರೆಲ್ಲ ನಮ್ಮ ವಿಡಿಯೋ ನೋಡಿ ತಗೊಳಕ್ ಬಂದಾರ ನೋಡ್ರಿ ಇಲ್ಲಿ. ಅತಿ ಕಡಿಮೆ ಬೆಲೆ ಒಳಗ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು. ಓಕೆ ಸ್ನೇಹಿತರೆ, ಎಲ್ಲ 650 ಮೇಲೆ ನೋಡ್ರಿ. ಓಕೆ, ಈಗ ಇವ್ರ ಪ್ರೈಸ್ ಹೇಳ್ತಾರ ನೋಡ್ರಿ ಈಗ. ಓಕೆ, ಹಾ, ಯಾವ ಸಾರಿ ಇದು?
ಇವೆಲ್ಲ Silk saree ರೀ ಸರ್.
Silk sir. ಏನ್ ಪ್ರೈಸ್ ಸರ್ ಇದು?
ಇದು 820 ಬೀಳುತ್ತೆ ರೀ ಸರ್.
820. ಓಕೆ, ಹೋಲ್ಸೇಲ್ ಪ್ರೈಸ್ ರೀ.
ಹಾಂ, ಹೋಲ್ಸೇಲ್ ಪ್ರೈಸ್ ಸರ್, ಕ್ವಾಂಟಿಟಿ ಕೊಡ್ತೇವೆ ರೀ ಸರ್ ಎಲ್ಲ.
ಓಕೆ, ನೆಕ್ಸ್ಟ್. ಓಕೆ, ನೆಕ್ಸ್ಟ್ ರೀ ಸ್ನೇಹಿತರೆ ನೋಡ್ರಿ, 820 ಅಂತಿದೆ, ಎಕ್ದಮ್ ಕ್ವಾಲಿಟಿ ಸೀರೆ. ಓಕೆ,
ಇದು ನೋಡ್ರಿ ಸರ್, ಎಲ್ಲ ಡಿಜಿಟಲ್ ಪ್ರಿಂಟ್ ಲಕ್ನವಿ ಸಿಲ್ಕ್ ರೀ ಎಲ್ಲ.
ಲಕ್ನವಿ ಸಿಲ್ಕ್ ನೋಡ್ರಿ. ಏನ್ ಪ್ರೈಸ್ ಸರ್ ಇದು?
ಇದು 600 ರೂಪಾಯಿ ಚಾಲು ಆಗ್ತಾವ್ರಿ ಎಲ್ಲ ರೀ.
ಬರೀ 600 ರೀ. ಇದನ್ನ ಆರಾಮ ಒಂದ್ 50-60 ಮಾರ್ಜಿನ್ ಇಟ್ಟು ಮಾರ್ಬೋದು.
ಹಾಂ, ಆರಾಮ್ ಮಾಡ್ಬೋದು ಸರ್.
ಓಕೆ,
ಮಿನಿಮಮ್ 100 120 ಮಟ ಮಾರ್ಜಿನ್ ಸಿಗತ್ತೆ ರೀ ಇದು.
Yes sir. Okay,
ಈ ಟೈಪ್ ನೋಡ್ರಿ, ಎಲ್ಲ ಮೈಸೂರು ಸಿಲ್ಕ್ ರೀ, ಎಲ್ಲ ಟ್ರೆಂಡ್ ಇದೆ.
ಇದು ಮೈಸೂರು ಸಿಲ್ಕ್ ಅಂತ ನೋಡ್ರಿ.
ಎಲ್ಲ 500 ರೂಪಾಯಿ ಮೈಸೂರು ಸಿಲ್ಕ್ ಚಾಲು ಹಾಕೊಂಡು ಹೋಗ್ತಾವ್ರಿ.
ಬರೇ 500 ರೂಪಾಯಿದಿಂದ ಮೈಸೂರು ಸಿಲ್ಕ್ ಅಂತ ನೋಡ್ರಿ ಸ್ನೇಹಿತರೆ. ಇದು ಬರೀ kesar fashion ಒಳಗ್ ಮಾತ್ರ. ಓಕೆ ನೋಡ್ರಿ, ಬರೇ 500 ರೂಪಾಯಿ ಮೈಸೂರು ಸಿಲ್ಕ್. ಓಕೆ, ನೆಕ್ಸ್ಟ್ ರೀ. ಯಾವ ಸರ್ ಇದು?
ಬರ್ತದೆ ಸರ್. ಸಿಲ್ಕ್ ರೀ, silk, Mysuru silk type crepe.
ಇದು ಯಾವ್ದು? Mysuru silk. Okay, ಏನ್ ಪ್ರೈಸ್ ಸರ್ ಇದು?
ಇದು ₹450 ಸರ್.
450 ಓನ್ಲಿ.
ಹಾಂ,
ಆರಾಮ್ ಶೇರ್ ಇದನ್ನ 550 ಮಟ್ಟ ಮಾರ್ಬೋದು.
ಮಾಡ್ಬೋದು.
ಓಕೆ, ಚಲೋ ಮಾರ್ಜಿನ್ ಇಟ್ಟು ಮಾರ್ಬೋದು ನೋಡ್ರಿ ಸ್ನೇಹಿತರೆ ಇದು. ಓಕೆ ಓಕೆ, ನೆಕ್ಸ್ಟ್ ರೀ.
ತೋರ್ಸುತ್ತಿತ್ತು ಟಿಶ್ಯೂ, ಈ ಟೈಪ್ ಟಿಶ್ಯೂ ಸಿಲ್ಕ್ ಬರ್ತದೆ ಸರ್.
ಓಕೆ, ಇದು ನೋಡ್ರಿ ಟಿಶ್ಯೂ ಸಿಲ್ಕ್ ನೋಡ್ರಿ. ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು 385, 400 ರೂಪಾಯಿ ರೇಂಜ್ ಸರ್.
ಓಕೆ, ಆರಾಮ್ ಸರ್ ಇದನ್ನ ಮಾರ್ಜಿನ್ ಇಟ್ಟು ಸೇಲ್ ಮಾಡ್ಬೋದು.
ಹಾಂ, ಡಬಲ್ ಮಾರ್ಜಿನ್ ಮಾಡ್ಬೋದು.
Okay sir.
ಈ ಟೈಪ್ ತುಂಬಾ ವೆರೈಟಿ ಇದಾವೆ ಸರ್. ಬರ್ರಿ ನಮ್ಮ ಕಡೆ, ನಾವು ನಿಮ್ಗೆಲ್ಲ ಹೇಳ್ಕೊಡ್ತೇವೆ.
Yes sir, ನೀವು ಆದಷ್ಟು ನೀವು ಅಂಗಡಿಗೆ ವಿಸಿಟ್ ಮಾಡ್ರಿ.
ವಿಸಿಟ್ ಮಾಡ್ರಿ.
ಎಲ್ಲಾ ತರ ಡಿಸೈನ್ ತೋರಿಸಿ.
ಎಲ್ಲ ಪ್ರೈಸ್ ಡಿಸ್ಪ್ಲೇ ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ರಿಟೇಲ್ ನೋಡ್ತಾರೆ, ಹೋಲ್ಸೇಲ್ ಅಂಗಡಿ.
ಹೌದು, ಯಾಕಂದ್ರೆ ಇಲ್ಲಿ ಒಯ್ಯವ್ರಿಗೂ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ಅವ್ರ ಹೆಚ್ಚಿಗೆ ರೇಟ್ ಹೇಳೋಂಗಿಲ್ಲ ಸ್ನೇಹಿತರ.
ಹಾ
ನೀವು ಇಲ್ಲಿ ಬಂದು ವಿಸಿಟ್ ಮಾಡ್ರಿ, ನಿಮ್ಗೆ ಎಲ್ಲಾ ಟೆಕ್ನಿಕ್ ಹೇಳ್ಕೊಡ್ತಾರ ಅವ್ರು.
ಹಾ
ಈಗ ನಿಮ್ಗೆ ಯಾವ್ಯಾವ ಡಿಸೈನ್ ಐತಲ್ಲ ಸ್ವಲ್ಪ ತೋರ್ಸಿದ್ ನಾನೀಗ. ಉಳ್ದದ್ದು ಏನೈತಲ್ಲ ನೀವು ಅಂಗಡಿ ವಿಸಿಟ್ ಮಾಡ್ರಿ.
ಇನ್ನೊಂದು ಮ್ಯಾಗಿದೆ ನೋಡ್ಕೊಂಡ್ಬರ್ರಿ ಸರ್.
ಮ್ಯಾಲೊಂದ್ ಐತಿ, ಹೋಗಿ ಬರೋಣ ನೋಡ್ರಿ. ಈ ತರ ಎಲ್ಲಾ ಡಿಸೈನ್ ಅದಾವ.
ಓಕೆ ನಡ್ರಿ, ಮ್ಯಾಲ ಹೋಗ್ಬರೋಣ ಬರ್ರಿ ಬರ್ರಿ. ನೋಡ್ರಿ ಫುಲ್ ಗಿಚ್ಚಿ ಬಿದ್ದು ಬಿಟ್ಟೈತೆ ನೋಡ್ರಿ ಇಲ್ಲಿ. ಅತಿ ಕಡಿಮೆ ಬೆಲೆ ಒಳಗೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ನೋಡ್ರಿ. ಒಂದು ಕಾಲು ಇಡಾಕ ಜಾಗ ಇಲ್ಲ ನೋಡ್ರಿ, ಹೆಂಗ್ ಅಡ್ಡಾಡೋದು ಇಲ್ಲಿ, ಅಷ್ಟು ತಕೊಂಡು ಬಿದ್ದು ಬಿಡೋದು. ಯಾವ್ದು ಬೇಕಾ ತಗೋರಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಗುಡೌನ್ ಹೆಂಗೈತಿ ನೋಡ್ರಿ ಇಲ್ಲಿ. ಈ ತಗೋತೀರ ಈ ತಗೋರಿ, ಈ ತಗೋತೀರ ಈ ತಗೋರಿ. ನೋಡ್ರಿ ಇಲ್ಲಿ ಯಾವ್ದು ತಗೋತೀರ ಯಾವ್ದು ತಗೋರಿ. ಇದು ಕ್ಯಾ ಬಾತ್ ನೋಡ್ರಿ ಇಲ್ಲಿ. ಸೀರೆಗಳ ಭಂಡಾರ ಸ್ನೇಹಿತರ, ಇಲ್ಲಿ ಬಂದು ವಿಸಿಟ್ ಮಾಡ್ರಿ. ಯಾವ ಶಾಪ್ ಹೇಳ್ರಿ? ಹುಬ್ಬಳ್ಳಿಯ Kesar fashion ನೋಡ್ರಿ. ಅತ್ಯುತ್ತಮ ಕಡಿಮೆ ಬೆಲೆ ಒಳಗೆ ನಿಮಗೆ ಅತ್ಯುತ್ತಮವಾದ ಕ್ವಾಲಿಟಿ ಸೀರೆಗಳು ಸಿಗ್ತಾವ ನೋಡ್ರಿ ಇಲ್ಲಿ. ಇಡಾಕ ಜಾಗ ಇಲ್ಲ ಅವ್ರಿಗೆ, ಒಂದ್ಸಾಕನು ಟೈಮ್ ಇಲ್ಲ, ಅಷ್ಟು ಕೊಂಡು ಬಂದ್ ಬಿದ್ದೈತೆ ಮಾಲ್, ದೀಪಾವಳಿ ಮಾಲ್ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಇದು ಸಿಕ್ಕಾಪಟ್ಟೆ ಮಾಲ್ ಬಿದ್ದು ಬಿಟ್ಟೈತಿ, ಇಡಾಕ ಜಾಗ ಇಲ್ಲ, ಅಷ್ಟು ಕೊಂಡು ತುಂಬಿಟ್ಟಾರ. ಯಾವ್ದು ಬೇಕಾ ತಗೋರಿ ನೀವು. ಇದು ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ಅದು ಅನುಕೂಲ ನೋಡಿ ಸ್ನೇಹಿತರು. ನೋಡ್ರಿ ಇಲ್ಲಿ ಯಾವ ಬಾತ್ ಐತೆ ನೋಡ್ರಿ. ಈ ತಗೋತೀರಿ ಈ ತಗೋತೀರಿ, ಯಾವ್ದು ಬೇಕಾ ತಗೋರಿ. ಇದು ನೋಡ್ರಿ ಹೆಂಗ್ ಬೇಕಂಗ್ ಬಿದ್ದಾವ ನೋಡ್ರಿ. ನೋಡ್ರಿ ಸೀರೆ ನೋಡ್ರಿ ಇಲ್ಲಿ, ಕಾಲು ಇಡಾಕ ಜಾಗ ಇಲ್ಲ ಸ್ನೇಹಿತರದು. ನೋಡ್ರಿ ಇಲ್ಲಿ ಫುಲ್ ಗುಡೌನ್ ತುಂಬಿಟ್ಟೈತಿ. ಅದ್ಭುತವಾದ ಸೀರೆ ದಾಸ್ತಾನು ಸ್ನೇಹಿತರೆ, ಬಂದು ಬೆಟ್ಟಾಗ್ರಿ Kesar ಫ್ಯಾಷನ್ನಿಗೆ. ಅತಿ ಕಡಿಮೆ ಒಳಗೆ ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತಾರೆ. ನಮ್ಮ ಚಾನಲಿಂದ ಬಂದ್ರೆ ಅಂದ್ರೆ ಇನ್ನೂ ಡಿಸ್ಕೌಂಟ್ ಮಾಡಿಕೊಡ್ತಾರೆ. Haliyal Betageri vlog ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ, ಬಂದು ಬೆಟ್ಟಾಗ್ರಿ, ಬಿಸ್ನೆಸ್ ಸ್ಟಾರ್ಟ್ ಮಾಡಿರಿ, ದುಡ್ಡು ಗಳಿಸ್ರಿ, ಶ್ರೀಮಂತರಾಗ್ರಿ. ನೋಡಿ ಸ್ನೇಹಿತರೆ, ಕ್ಯಾ ಬಾತ್ ಹೈ. ಗುಡೌನ್ ಒಳಗೆ ಎಂಟ್ರಿ ಆಗ್ಬಿಟ್ಟೆ ಸ್ನೇಹಿತರೆ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಹೆಂಗ್ ಬೇಕಂಗೆಲ್ಲ ಗುಡೌನ್ ಭಂಡಾರ ಒಳಗೆ ಬಂದ್ಬಿಟ್ಟೇವ್ ನಾವು. ನೋಡ್ರಿ ಬರ್ರಿ ನೋಡ್ರಿ, ಏನು ಗುಡೌನ್ ಭಂಡಾರ ಆಗ್ಬಿಟ್ಟೈತಿ ಇದು, ಸೀರೆ ಭಂಡಾರ.
ಹೌದ್ರಿ ಪೂರ.
ಓಕೆ ಸರ್, ಇಲ್ಲಿ ಏನು ಪ್ರೈಸ್ ಅದಾವ್ರಿ ಇವ?
ಇಲ್ಲೆಲ್ಲ ನಿಮ್ಗೆ ತೊಗೊಂಡಂಗ್ರಿ ಎಲ್ಲ ₹230 ಸ್ಟಾರ್ಟಿಂಗ್ ಸರ್ ರೀ.
ಯಾವ್ದು ಬೇಕಾದ್ರೆ ನೀವು ಆರಿಸ್ಕೋರಿ.
ಯಾ ಎಲ್ಲ ಬೇರೆ ಬೇರೆ
230, 300, 500, 400 ಎಲ್ಲ ಥರ. ಓಕೆ, ಇದ್ರಾಗ ಹೆಚ್ಚಿಗೆ ಹೋಗೋದನ್ನ ಒಂದೆರಡು ತೋರಿಸ್ಬಿಡ್ರಿ. ಹೈಯೆಸ್ಟ್ ಮಂದಿ ತೊಗೊಂಡು ಹೋಗುವಂಥದ್ದು ಯಾವ್ದೈತಿ ಅದು ತೋರಿಸ್ಬಿಡ್ರಿ. ಹೆಚ್ಚಿಗೆ ಟ್ರೆಂಡಿಂಗ್ ಹೈಯೆಸ್ಟ್ ತೊಗೊಂಡು ಹೋಗುವಂಥದ್ದು
ಐತಿ ನೋಡ್ರಿ ಎಲ್ಲ.
ಯಾವ್ದ್ರಿ ಇದು?
ಮೈಸೂರು ಸಿಲ್ಕ್ ಒಳಗೆ ಕಾಪಿ ರೀ.
ಹಾ, ಸೇಮ್ ಮೈಸೂರು ಸಿಲ್ಕ್ ಗತಿನ ಕಾಪಿ ಇದೆ. ಓಕೆ, ಇದು ನೋಡ್ರಿ ಮೈಸೂರು ಸಿಲ್ಕ್ ಗತಿನ ಕಾಪಿ ಇದೆ. ಏನ್ ಪ್ರೈಸ್ ಸರ್ ಇದು?
ನಿಮ್ಗೆ ₹310 ಬೀಳ್ತದೆ.
ಬರೀ ₹310. ನೀವು ಹಾಕೊಂಡ್ರೆ ಮೈಸೂರು ಸಿಲ್ಕ್ ಗತಿನ ಕಾಣ್ತೈತ್ರಿ ಇದು. Okay, white blouse.
white blouse ಐತಿ ಮತ್ತೆ.
Okay, next ರೀ ಇನ್ಸ್ಟಾಗ್ರಾಮ್ ಸಾಡೀಸ್ ಅಂತ ನೋಡ್ರಿ ಇದು, ಇನ್ಸ್ಟಾಗ್ರಾಮ್ ಸಾಡಿ. ಓಕೆ, ಇನ್ಸ್ಟಾಗ್ರಾಮ್ನಾಗ ಹಾಕೊಂಡು ನೀವು ಡ್ಯಾನ್ಸು ಮಾಡ್ಬೋದು, ಏನ್ ಬೇಕಾದ್ ಮಾಡ್ಬೋದು ಅದ್ರಾಗ ನೋಡ್ರಿ ಇಲ್ಲಿ. ಓಕೆ, ಏನ್ ಪ್ರೈಸ್ ಸರ್ ಇದು?
ಈಗ ಇದು 450 ರೀ ಸರ್.
450. ಬ್ಲೌಸ್ನು ಬರ್ತೈತಿ, ಸಾಡಿ ಜೋಡಿ ಬ್ಲೌಸ್ ಬರ್ತೈತಿ. ಓಕೆ.
ಸಾಡಿ ಬೇಕಂದ್ರೆ ಸಾಡಿ.
ಕುಂದಾನೂರ್ ಸಾಡಿ. ಓಕೆ.
ಮದ್ವಿಗೆ ಐಟಮ್ ಎಲ್ಲ.
ಓಕೆ, ಮದ್ವಿ ಮತ್ತು ಮನಿ ಗೃಹ ಪ್ರವೇಶ ಫಂಕ್ಷನ್ ಅದು ನಡೀತೈತಿ. ಏನ್ ಪ್ರೈಸ್ ಸರ್ ಇದು?
ಇದು ₹800 ಸ್ಟಾರ್ಟಿಂಗ್.
ಬರೀ ₹800 ರೀ?
ಹಾಂ ಸರ್.
ನೋಡ್ರಿ, ಬರೀ ₹800 ಸೀರೆ. ನೋಡಾಕ ರಿಚ್ ಕಾಣ್ತೈತಿ ಇದು. ಓಕೆ, ಕ್ಯಾ ಬಾತ್. ಓಕೆ, ನೋಡಿ ಸ್ನೇಹಿತರೆ, ಹಿಂಗೆಲ್ಲ ಅದಾವ ಇಲ್ಲೇ. ನಿಮ್ಗೆ ಯಾವ್ದು ಬೇಕು, ಪಾರ್ಟಿ ವೇರ್ ಯಾವ್ದಾರ ಇದ್ರೆ ತೋರಿಸ್ರಿ. ಪಾರ್ಟಿ ವೇರ್ ಯಾವ್ದೈತಿ? ಪಾರ್ಟಿ ವೇರ್ ಒಂದು ತೋರಿಸ್ರಿ. ಕಿಟ್ಟಿ ಪಾರ್ಟಿ ಅದು ಮಾಡ್ತಾರೆ ಲೇಡೀಸ್. ಕಿಟ್ಟಿ ಪಾರ್ಟಿ ಅದು ಮಾಡುವಂಥವ್ರಿಗೆ ಪಾರ್ಟಿ ವೇರ್ ಸಾರೀಸ್ ಒಂದು ತೋರಿಸ್ಬಿಡ್ರಿ. ನೋಡಿ ಸ್ನೇಹಿತರೆ, ಕಿಟ್ಟಿ ಪಾರ್ಟಿ ಸಾರೀಸ್ ನೋಡ್ರಿ, ಇದು ಹೆಂಗೈತಿ. ಕ್ಯಾ ಬಾತೆ, ಪಾರ್ಟಿ ಮಾಡಕ್ಕೆ ಅಡ್ಡಿ ಇಲ್ಲ. ಏನು ಮಸ್ತ್ ಸ್ಮೂತ್ ಐತಿ ಪಾರ್ಟಿ ವೇರ್. ಓಕೆ, ಇವ್ರಿಗೆ ಉಚ್ಚಿ ಮಾರುವಷ್ಟು ಅಷ್ಟು ಟೈಮ್ ಸಿಗೋಲ್ತ, ಅಷ್ಟು ಬಿಸಿ ಅದಾರ. ನೋಡ್ರಿ, ಇಲ್ಲೆಲ್ಲ ಬಂದ್ ಬಿದ್ದಾವ್ದ. ನೋಡ್ರಿ, ಸ್ಟಾಕ್ ಹೆಂಗ್ ಬಂದ್ ಬಿದ್ದೈತಿ ನೋಡ್ರಿ. ಪಾಪ ಅವ್ರಿಗೆ ಅಷ್ಟು ಕಸ್ಟಮರ್ ಬಂದ್ಬಿಟ್ಟಾರಲ್ಲ, ಅಷ್ಟು ಬಿಸಿ ಅದಾರ. ನೋಡ್ರಿ, ಇಲ್ಲಿ ಒಂದ್ ಸಾಕ್ನು ಟೈಮ್ ಇಲ್ಲ. ನೋಡ್ರಿ, ಇಲ್ದ ಖಜಾನ ಬಿದ್ದಂಗ್ ಬಿದ್ದತ್ ನೋಡ್ರಿ ಇಲ್ಲಿ ಸಾರಿದ್ ಖಜಾನ. ಈ ಶಾಪಿಗೆ ವಿಸಿಟ್ ಮಾಡ್ರಿ ಸ್ನೇಹಿತರೆ, ನಿಮ್ಗೆಲ್ಲ ಅನುಕೂಲ ಮಾಡ್ಕೊಡ್ತಾರ. ನೀವು ಒಂದು ದುಡ್ಡು ಗಳಿಸ್ತೀರಿ, ಅವ್ರಿಗೂ ಒಂದು ಅನುಕೂಲ ಆಕೈತಿ. ಬಂದು ವಿಸಿಟ್ ಮಾಡ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ಎಲ್ಲ ಪಾರ್ಸಲ್ ಹೆಂಗ್ ಬಂದ್ ಬಿದ್ದಾವ ನೋಡ್ರಿ ಇಲ್ಲಿ. ಇದು ನೋಡ್ರಿ ಇಲ್ಲಿ. ಓಕೆ ಸ್ನೇಹಿತರೆ, ವಿಡಿಯೋ ನಿಮಗೆ ಚಲೋ ಅನಿಸ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಅಂಗಡಿಗೆ ವಿಸಿಟ್ ಮಾಡ್ರಿ ಮತ್ತು ವ್ಯಾಪಾರ ಸ್ಟಾರ್ಟ್ ಮಾಡ್ರಿ. ಈ ತರ ಐತಿ ನೋಡ್ರಿ. ನೋಡ್ರಿ, ರಶ್ ಎಷ್ಟೈತಿ ನೋಡ್ರಿ. ನೋಡ್ರಿ, ಈ ತರ ಐತಿ ನೋಡ್ರಿ. ಕಸ್ಟಮರ್ನು ಬಂದಾರ. ಸ್ನೇಹಿತರ, ಮುಂದಿನ ವಿಡಿಯೋ ಒಳಗೆ ಮತ್ತೆ ಸಿಗೋಣ. ಮತ್ತೆ ಇನ್ನೂ ಚಲೋ ಚಲೋ ಸಾರಿಗಳು ಇವ್ರ ಅಂಗಡಿ ಒಳಗೆ ಇರ್ತಾವ, ಬಂದು ವಿಸಿಟ್ ಮಾಡ್ರಿ. ಎಲ್ಲಾ ತರ ನಿಮಗೆ ಬಿಸ್ನೆಸ್ ಸೆಟಪ್ ಮಾಡೋದೆಲ್ಲ ಹೇಳ್ಕೊಡ್ತಾರ ಅವ್ರು. ನೋಡ್ರಿ, ನೋಡ್ರಿ, ನೋಡ್ರಿ.